ಭಜ ದುಃಖ ವಿನಾಶಕಲಿಂಗಂ.
ಎಲ್ಲರಿಗೂ ನಮಸ್ಕಾರ. Welcome back to my channel DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಈ ವ್ಲಾಗು ಸೋಮವಾರ ಮತ್ತು ಮಂಗಳವಾರ ಎರಡು ದಿನದ್ದು ಸೇರಿಸಿ ನಾನು ಒಂದು ವ್ಲಾಗ್ನ ಮಾಡಿದ್ದೀನಿ. ಸೊ ಇವತ್ತಿನ ವಿಶೇಷ ಏನಪ್ಪ ಅಂತ ಅಂದರೆ, ನಮ್ಮೂರಲ್ಲಿ ನಾಟಕನ ಮಾಡ್ತಿದ್ದಾರೆ. ಅದುವೇ ಶಿವಭಕ್ತ ಚಂಡಾಸುರ ಅನ್ನುವಂತಹ ನಾಟಕನ ಮಾಡ್ತಿದ್ದಾರೆ. ಪೌರಾಣಿಕ ನಾಟಕಗಳು ನೋಡೋದು ಅಂತಂದರೆ ನನಗಂತೂ ತುಂಬಾ ಇಷ್ಟ ಆಗುತ್ತೆ. ನಮ್ಮೂರಲ್ಲಿ ಆಗಾಗಲೇ ನಾಟಕಗಳನ್ನ ಮಾಡ್ತಾ ಇರ್ತಾರೆ. ಸೊ ನಾವು ನೋಡೋದಕ್ಕೆ ಆಗಿರಲಿಲ್ಲ. ಸೊ ಇವತ್ತು ನಾವು ನಾಟಕನ ನೋಡ್ಕೊಂಡು ಹೋಗಬೇಕು ಅಂತಲೇ ಉಳ್ಕೊಂಡಿದ್ದೀವಿ. ಗೊತ್ತಿಲ್ಲ ನನ್ನ ಮಗಳು ನಾಟಕನ ನೋಡೋದಕ್ಕೆ ಬಿಡ್ತಾಳೋ ಇಲ್ವಾ ಅಂತ. ಎಷ್ಟಾಗುತ್ತೋ ಅಷ್ಟು ನೋಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನಾನು ಕೆಲಸ ಮಾಡಬೇಕಾದ್ರೂ ಕೂಡ ಒಂದು ನಾಟಕನ ಮಾಡಿದ್ವಿ. ಸೊ ಅದರಲ್ಲಿ ನಾನು ರಾವಣನ ಪಾತ್ರನ ಮಾಡಿದೆ. ತುಂಬಾ ಖುಷಿ ಇತ್ತು. ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಮಾಡಿದ್ವಿ. ಆ ಒಂದು ನಾಟಕಕ್ಕೆ ಫಸ್ಟ್ ಪ್ರೈಸ್ ಕೂಡ ಬಂದಿತ್ತು. ಎಲ್ಲರೂ ಕೂಡ ಅಪ್ರಿಷಿಯೇಟ್ ಮಾಡಿದ್ರು, ತುಂಬಾ ಚೆನ್ನಾಗಿ ಮಾಡಿದ್ರಿ ಅಂತ. ಇನ್ನು ಇವತ್ತು ಬೇಗನೆ ಎದ್ವಿ. ಎದ್ದೇಳೋದಕ್ಕೆ ಆಗ್ತಿರ್ಲಿಲ್ಲ. ದೇವ್ರ ಹಬ್ಬ ಹಾಗೆಯೇ ಗೃಹ ಪ್ರವೇಶ ಎಲ್ಲ ಇತ್ತು, ಸರಿಗೆ ನಿದ್ದೆ ಇರಲಿಲ್ಲ. ಆದ್ರೂ ಇವತ್ತೊಂದು ಸ್ವಲ್ಪ ಕೆಲಸ ಇತ್ತು ಅಂತ ಬೇಗನೆ ಎದ್ದು ಬಾಗಿಲಿಗೆಲ್ಲ ರಂಗೋಲಿ ಎಲ್ಲ ಹಾಕ್ಕೊಂಡ್ವಿ. ನಾನು ಹೋರ್ಗಿತ್ತಿ ಹಾಕಿದ್ಲು ರಂಗೋಲಿನ. ಇನ್ನು ತಿಂಡಿಗೆ ಇಡ್ಲಿಗೆ ಅಂತ ಹೇಳ್ಬಿಟ್ಟು ಸರ್ಗಂಜಿನ ಕಲಸಿಟ್ಟಿದ್ರು ರಾತ್ರಿನೇ ನಮ್ಮಮ್ಮ, ಅಂದರೆ ನಮ್ಮ ಅತ್ತೆ ರಾತ್ರಿನೇ ಕಲಸಿಟ್ಕೊಂಡಿದ್ರು. ಇನ್ನು ಬೆಳಗಿನ ತಿಂಡಿಗೆ ಇಡ್ಲಿನ ಮಾಡ್ಕೊಂಡ್ವಿ. ಇಡ್ಲಿ ಮತ್ತು ತೆಂಗಿನಕಾಯಿ ಚಟ್ನಿನ ಮಾಡಿಕೊಂಡು ತಿನ್ಕೊಂಡ್ವಿ. ತಿಂದು ಇನ್ನು ನನ್ನ ನಾದಿನಿ ಮನೆ ಹತ್ರ ಹೋಗಿರಲಿಲ್ಲ, ಅವ್ರ ಮನೆ ಹತ್ರ ಹೋಗಿ ನಾನು ಬಂದಿದ್ದೆ. ಇನ್ನು ಮಧ್ಯಾಹ್ನ ಆಗೋಯ್ತು. ನಾನು ಮತ್ತು ನನ್ನ ಮಗಳು ಅವ್ರ ಮನೆಯಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಇನ್ನು ಸ್ವಲ್ಪ ಇಡ್ಲಿ ಎಲ್ಲ ಉಳಿದಿತ್ತು, ಅಮ್ಮ ಅಪ್ಪಾಜಿ ಎಲ್ಲ ಅದನ್ನೇ ತಿನ್ಕೊಂಡ್ರು. ಎಷ್ಟೋ ಜನ ಒಂದು ತುತ್ತಿನ ಅನ್ನಕ್ಕೆ ಪರದಾಡ್ತಾ ಇರ್ತಾರೆ. ಸೊ ಉಳ್ದಿರೋ ಅಂಥ ಊಟನ ವೇಸ್ಟ್ ಮಾಡದೆ ನಾವು ತಿನ್ನೋದ್ರಲ್ಲಿ ತಪ್ಪೇನಿಲ್ಲ ಅನ್ನೋವಂಥದ್ದು ನನ್ನ ಅನಿಸಿಕೆ. ಇನ್ನು ರಾತ್ರಿ ಊಟಕ್ಕೆ ಅಡುಗೆನ ಮಾಡೋ ಹಾಗಿರಲಿಲ್ಲ. ಯಾಕೆ ಅಂತ ಅಂದರೆ ನಾಟಕಕ್ಕೆ ಸೇರಿರೋ ಅಂಥವ್ರ ಮನೆಯಲ್ಲಿ ಊಟನ ಕೊಡ್ತಾರೆ. ಊಟ ಮಾಡ್ಕೊಂಡ್ವಿ. ನನ್ನ ಮಗಳು ಊಟ ತಿನ್ನೋದು ಲೇಟ್ ಆಯಿತು. ಇನ್ನು ಮಕ್ಕಳೆಲ್ಲ ಅವಳಿಗೋಸ್ಕರನೇ ವೆಯ್ಟ್ ಮಾಡಿ ಅವಳಿಗೆ ಊಟ ತಿನ್ನಿಸ್ಕೊಂಡು ಕೊನೆಗೆ ಕರ್ಕೊಂಡು ಹೊರಟ್ವಿ. ಏನಿಲ್ಲ ಅಂದರೂ 9:45 ಆಗೋಯ್ತು. ಇಷ್ಟು ದೊಡ್ಡ ದೊಡ್ಡ ಸ್ಟೇಜ್ ಎಲ್ಲ ನಾವು ರಿಯಲ್ ಆಗಿ ನೋಡಿರಲಿಲ್ಲ. ಅದರಲ್ಲೂ ಇಷ್ಟು ಹತ್ರದಿಂದ ನಾವು ನೋಡಿರಲಿಲ್ಲ. ತುಂಬಾ ಖುಷಿ ಆಯಿತು. ತುಂಬ ಜನ ಬಂದಿದ್ರು. ನಮ್ಮೂರ ಕಡೆ ಎಲ್ಲ ನಾಟಕ ಅಂತ ಅಂದರೆ ತುಂಬ ಜನ ಬಂದು ನೋಡ್ತಾರೆ. ನನ್ನ ಮಗಳಿಗೆ ಕೃಷ್ಣ ಅಂತ ಅಂದರೆ ಚಿಕ್ಕ ವಯಸ್ಸಿಂದನೂ ತುಂಬಾ ಇಷ್ಟಪಡ್ತಾಳೆ. ಸೊ ನಾನು ಕೃಷ್ಣ ಬರ್ತಾರೆ ಈ ಒಂದು ನಾಟಕದಲ್ಲಿ ಅಂತ ಹೇಳಿದೆ. ಹಾಗಾಗಿ ಸುಮ್ಮನೆ ಕುತ್ಕೊಂಡಿದ್ಲು. ಸ್ವಲ್ಪ ಕಲರ್ಸ್ ಲೈಟ್ ಎಲ್ಲ ಇತ್ತು, ವಾಯ್ಸ್ ಎಲ್ಲ ಸ್ವಲ್ಪ ಮೈಕಲ್ಲಿ ಮಾತಾಡ್ತಿರೋದೆಲ್ಲ ಕೇಳಿಸ್ತಿತ್ತಲ್ವ, ಹಾಗಾಗಿ ಸುಮ್ಮನೆ ಕುತ್ಕೊಂಡಿದ್ಲು. ಇನ್ನು ಬೇಜಾರಾಗ್ದಾಗೆ ಸೈಡ್ಸ್ಗೆ ನಮ್ಮ ಐದ್ನವರು ಅಲ್ಲೇ ಕ್ಯಾಂಟೀನ್ ಹಾಕೊಂಡಿದ್ರು. ಬೇಜಾರಾಗದೆ ಇರೋ ಹಾಗೆ ಪಾನಿಪುರಿನ ತಿಂದ್ವಿ, ಹಾಗೆಯೇ ಟೀನ ಕುಡಿದ್ವಿ. ಇನ್ನೂ ನಾಟಕ ಶುರು ಮಾಡಿರಲಿಲ್ಲ. ಇನ್ನು ಈ ನಾಟಕಕ್ಕೆ ಬಂದಿರುವಂತಹ ಅತಿಥಿಗಳನ್ನ welcome ಮಾಡ್ತಾ ಇದ್ರು. ಪ್ರಾರ್ಥನೆಯನ್ನ ಮಾಡೋದ್ರ ಮುಖಾಂತರ ಈ ಒಂದು ನಾಟಕನ ಶುರು ಮಾಡ್ತಾರೆ.
ನಾಟಕವನ್ನ ವೀಕ್ಷಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ದಯವಿಟ್ಟು ವರದರಾಜ ಅವರು, ಪೂಜಾರಿ ದಯವಿಟ್ಟು ಬಂದ್ಬಿಟ್ಟು ಪೂಜೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ.
ಶಿವನ ಪೂಜೆ ಮಾಡ್ತಾ ಈ ಒಂದು ನಾಟಕನ ಶುರು ಮಾಡಿದ್ರು. ನಾವು ಕೂಡ ನೋಡ್ತಾ ಇದ್ವಿ. ನನ್ನ ಮಗಳು ಸ್ವಲ್ಪ ನೋಡಿದ್ಲು, ಅಂದರೆ ಒಂದು 12 ಗಂಟೆವರೆಗೂ ನೋಡಿದ್ಲು. ಆಮೇಲೆ ಮಲ್ಕೊಂಡ್ಲು. ಅವಳನ್ನ ಎತ್ಕೊಂಡು ನನಗೆ ವಿಡಿಯೋನ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ನಾನು ಕೂಡ ಒಂದು 2 ಗಂಟೆವರೆಗೂ ನೋಡಿದೆ. ಈ ಒಂದು ನಾಟಕ ತುಂಬ ದೊಡ್ಡ ನಾಟಕ. ಬೆಳಗಿನ ತನಕನೂ ಜನಗಳು ಕೂತ್ಕೊಂಡು ನೋಡೋ ಅಂಥವ್ರು ನೋಡಿದ್ರು. ನಾವು ಆಗ್ಲೇ ಎದ್ದು ಬಂದು ಮಲ್ಕೊಂಡ್ವಿ. ಇನ್ನು ಬೆಳಗ್ಗೆ ಬೇಗನೆ ಹೊರಟ್ವಿ ಊರಿಂದ. ನಮ್ಮನೆಯವ್ರ ಕೆಲ್ಸಕ್ಕೆ ಟೈಮ್ ಆಗುತ್ತೆ ಅಂತ ಬಂದರು. ನಾವು ಕೂಡ ಅವ್ರ ಜೊತೆಗೇ ಹೊರಟು ಬಂದುಬಿಟ್ವಿ. ನನ್ನ ಮಗಳು ಎದ್ದೇಳ್ತಾನೆ ಇರಲಿಲ್ಲ. ಅವಳನ್ನ ಎದ್ದೇಳಿಸ್ಕೊಂಡು ರೆಡಿ ಮಾಡಿಕೊಂಡು ಕರ್ಕೊಂಡು ಬಂದ್ವಿ. ಇನ್ನು ತಿಂಡಿ ಏನೂ ಅಲ್ಲಿ ಮಾಡ್ಕೊಂಡಿರಲಿಲ್ಲ, ಮನೇಲೇ ಮಾಡ್ಕೊಂಡ್ರೆ ಆಗುತ್ತೆ ಅಂತ ಬರ್ತಾ ಇದ್ದೆ ನಾನು. ನಮ್ಮನೆಯವ್ರಿನ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲೇ ಒಂದು ಕ್ಯಾಂಟೀನಲ್ಲಿ ಇಡ್ಲಿನ ಕೊಡಿಸಿದ್ರು. ಅವರೂ ಕೂಡ ಕ್ಯಾಂಟೀನಲ್ಲೇ ತಿಂಡಿನ ತಿನ್ಕೊಂಡ್ರು. ಮಧ್ಯಾಹ್ನಕ್ಕೆ ಊಟನೂ ಅಲ್ಲೇ ತಿನ್ಕೊತೀನಿ ಬಿಡು ಅಂತ ಅಂದರು. ಇನ್ನು ನನಗೆ ಎಲ್ಲಾದರೂ ಹೊರಗಡೆ ಹೋಗಿ ಬರ್ತಾ ಇದೀವಿ ಅಂತ ಅಂದರೆ ಮನೆ ಕ್ಲೀನ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಅದು ಅಲ್ಲದೆ ಇವಾಗ ತುಂಬಾ ಗಾಳಿ ಇದೆ, ಹಾಗಾಗಿ ಮನೆಯೆಲ್ಲ ಧೂಳಾಗಿರುತ್ತೆ. ಇನ್ನೇನು ಗಲೀಜಾಗಿರೋದಿಲ್ಲ, ಮನೆ ಧೂಳಾಗಿರುತ್ತೆ, ಅದನ್ನು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಮನಸ್ಸಿಗೆ ಸಮಾಧಾನ ಅಂತ ಅನ್ಸೋದಿಲ್ಲ ಮನೆ ಕ್ಲೀನಾಗಿಲ್ಲ ಅಂತ ಅಂದರೆ. ಅರಮನೆನೇ ಆಗಬೇಕು ಅಂತ ಏನಿಲ್ಲ ಕ್ಲೀನಾಗಿ ಇಟ್ಕೊಳ್ಳೋದಕ್ಕೆ. ಗುಡಿಸ್ಲಾದ್ರೂ ಅಷ್ಟೇ ನಾವು ನೀಟಾಗಿ ಇಟ್ಕೋಬೇಕು. ಸೊ ಇನ್ನು ಅವಳನ್ನ ಕರ್ಕೊಂಬಂದು ಅವಳಿಗೆ ತಿಂಡಿನ ತಿನ್ನಿಸ್ಕೊಂಡು ನಾನು ತಿಂಡಿನ ತಿಂದ್ವಿ. ಇಡ್ಲಿ ಅಲ್ವಾ, ಸ್ವಲ್ಪ ಬೇಗ ತಿಂತಾಳೆ ಅಂತ ಅಂದ್ಕೊಂಡೆ. ಬೇಗ ಏನು ತಿನ್ನಲಿಲ್ಲ, ನಿಧಾನಕ್ಕೆ ತಿಂದ್ಲು. ಇನ್ನು ಇವತ್ತು ಲೇಟ್ ಬೇರೆ ಆಗಿತ್ತು. ರಾತ್ರಿ ನಾಟಕದಲ್ಲಿ ಕೃಷ್ಣ ಮತ್ತು ಶಿವನ ತೋರಿಸ್ತೀನಿ ಅಂತ ಹೇಳಿದ್ರಿ, ನೀವು ತೋರಿಸಿಲ್ಲ, ಅದಕ್ಕೆ ನನಗಿವಾಗ ತಿಂಡಿ ಬೇಡ ಅಂತ ನನಗೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾಳೆ. ಏನೇನೋ ಹೇಳಿ ಅವಳಿಗೆ ತಿಂಡಿ ತಿನ್ನಿಸೋದೇ ನನಗೆ ಒಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ಎಷ್ಟು ಕೆಲಸ ಬೇಕಾದ್ರೂ ಮಾಡ್ಬೋದು, ಆದರೆ ಅವಳಿಗೆ ತಿಂಡಿ ತಿನ್ನಿಸೋದು ಅಂತ ಅಂದರೆ ತುಂಬಾ ಕಷ್ಟ. ಗೊಂಬೆಗೆ ನನ್ನನ್ನು ಬಿಟ್ಟರೆ ಇನ್ನು ಯಾರೂ ಅವಳಿಗೆ ತಿಂಡಿ ತಿನ್ಸೋದಕ್ಕಾಗೋದಿಲ್ಲ. ಯಾರ ಹತ್ರನೂ ಒಂದು ಗುಕ್ಕನ್ನು ಕೂಡ ಇಸ್ಕೊಂಡು ಅವಳು ತಿನ್ನೋದಿಲ್ಲ, ಅಷ್ಟು ಗೋಳು ಇಕ್ಕೋತಾಳೆ ನನ್ನನ್ನು. ಅದು ಅಲ್ಲದೆ ಇವತ್ತೊಂದು ಸ್ವಲ್ಪ ಜಾಸ್ತಿ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ 3-4 ದಿನದಿಂದ ಅಂಗನವಾಡಿಗೆ ಹೋಗಿರ್ಲಿಲ್ವಲ್ಲ, ಇವತ್ತು ಹೋಗ್ಬೇಕಲ್ಲ ಅನ್ನೋ ಅಂಥದ್ದು ಬೇರೆ ಅವಳಿಗೆ ತಲೆ ಒಳಗಡೆ ಕೂತ್ಕೊಂಡ್ಬಿಟ್ಟೈತೆ. ಅಲ್ಲಿ ನೀರು ಇಲ್ಲಿ ನೀರು ಅಂದ್ಕೊಂಡು ಅವಳಿಗೆ ಸ್ವಲ್ಪ ಶೀತ ಬೇರೆ ಆಗಿತ್ತು. ಶೀತ ಆಯಿತು ಅಂದರೆ ಹಿಂದೆಯಿಂದ ಜ್ವರನೇ ಸ್ಟಾರ್ಟ್ ಆಗಿಬಿಡುತ್ತೆ. ನೋಡಬೇಕು ಏನಾಗುತ್ತೆ ಅಂತ. ಸಿರಪ್ ಎಲ್ಲ ಹಾಕಿದ್ದೀನಿ. ಸಿರಪ್ ಹಾಕಿ ಅವಳನ್ನ ಕರ್ಕೊಂಡು ಹೋಗ್ತಿದ್ದೆ.
ಅಂಗನವಾಡಿಗೆ ಬಿಟ್ಟು ಬರೋದಕ್ಕೆ ಹೋದರೆ ಅವಳು ಇರ್ತಾನೆ ಇಲ್ಲ. ಅಲ್ಲೇ ಒಂದು ಮುಕ್ಕಾಲು ಗಂಟೆ ಟೈಮ್ ಕೂತ್ಕೊಂಡು ಸಮಾಧಾನ ಮಾಡಿ ಬಂದೆ. ಬಂದರೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಿತ್ತು. ಸೊ ಧೂಳೆಲ್ಲ ಆಗಿತ್ತು, ಅದನ್ನೆಲ್ಲ ನೀಟಾಗಿ ತೊಳೆದು ಒರೆಸ್ಕೊಂಡು ಎಲ್ಲನೂ ಜೋಡಿಸ್ಕೊಳ್ಳೋದು ಅದೇ ಟೈಮ್ ಆಗೋಯ್ತು. ಹೋದ ಸಲ ಅಡುಗೆ ಮನೆ ಕ್ಲೀನ್ ಮಾಡಿದಾಗ ಡಬ್ಬಗಳನ್ನೆಲ್ಲ ಈ ಕಡೆ ಜೋಡಿಸ್ಕೊಂಡಿದ್ದೆ. ಈ ಸಲ ಸ್ವಲ್ಪ ಚೇಂಜ್ ಆಗಿರಲಿ ಅಂತ ಆ ಕಡೆಗೆ ಜೋಡಿಸಿದ್ದೀನಿ, ಒಂದೇ ಥರ ಇದ್ದರೆ ಚೆನ್ನಾಗಿರಲ್ಲ ಅಂತ. ಕ್ಲೀನ್ ಮಾಡುವಾಗೆಲ್ಲ ನಾನು ಜಾಗಗಳನ್ನ ಚೇಂಜ್ ಮಾಡ್ತಾ ಇರ್ತೀನಿ, ಯಾವ ರೀತಿ ಇಟ್ಟಿದ್ರೆ ಚೆನ್ನಾಗಿರುತ್ತೆ ಅಂತ. ಇವಾಗ ನಾವು ದುಡ್ಡು ಕೊಟ್ಟು ನಮಗೆ ಬೇಕಾಗಿರೋ ಅಂಥದ್ದನ್ನೆಲ್ಲ ತೊಗೊಂಬಂದು ನಾವು ಜೋಡಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ, ಯಾವ ರೀತಿ ಬೇಕು ಅಂತ. ಇರೋ ಅಂಥದ್ದನ್ನೇ ಡಿಫ್ರೆಂಟಾಗಿ ಜೋಡಿಸ್ಕೊಳ್ಳೋದು, ಇಟ್ಕೊಳ್ಳೋದು, ಕ್ಲೀನ್ ಮಾಡ್ಕೊಳ್ಳೋದು, ಇದಿಷ್ಟು ನಮ್ಮ middle class family mentality. So ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋ ಅಷ್ಟರೊಳಗಡೆ ಮಧ್ಯಾಹ್ನ ಹಾಗೆ ಹೋಯಿತು. ಸ್ವಲ್ಪ ರೈಸ್ ಮಾಡಿ ಅವಳನ್ನ ಹೋಗಿ ಅವಳನ್ನ ಕರ್ಕೊಂಬಂದೆ. ಎಷ್ಟು ಬಿಸಿಲು ಅಂತ ಅಂದರೆ ಒಂದು ಹೆಜ್ಜೆನೂ ಕೂಡ ಇಡೋದಕ್ಕಾಗೋದಿಲ್ಲ, ಅಷ್ಟು ಬಿಸಿಲು. ಹೊರಗಡೆ ಕೆಲಸ ಮಾಡೋವಂಥವ್ರು ಹೇಗೆ ಕೆಲಸ ಮಾಡ್ತಾರೆ ಈ ಬಿಸಿಲಲ್ಲಿ ಅಂತ ಅನಿಸುತ್ತೆ. ಕಷ್ಟ ಆದ್ರೂ ಪರವಾಗಿಲ್ಲ, ಇನ್ನೊಬ್ಬರಿಗೆ ತೊಂದರೆನ ಕೊಡಬಾರ್ದು. ಮಾತಾಡ್ದಂತೆ ಜೀವಿಸೋಕ್ಕಾಗೋದಿಲ್ಲ, ಬರ್ದಿಟ್ಟಂತೆ ಬದುಕೋದಿಕ್ಕಾಗೋದಿಲ್ಲ. ನಮ್ಮಿಂದ ಬೇರೆಯವ್ರಿಗೆ ತೊಂದರೆ ಆಗದಂತೆ ಬದುಕಿದ್ರೆ ಸಾಕು, ಅದೇ ನೆಮ್ಮದಿಯ ಜೀವನ. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಧನ್ಯವಾದಗಳು.